ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ಸಹ ನಮ್ಮ ನಿಮ್ಮ ನೆಚ್ಚಿನ Kavyaliwood channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಭಾಗ್ಯ ಆದಿ ಜೊತೆ ಮಾತನಾಡಬೇಕು ಅಂತ ಹೊರಗೆ ಹೋಗ್ತಾರೆ. ಭಾಗ್ಯಂಗೆ ಪ್ರಪೋಸ್ ಮಾಡೋದಕ್ಕೆ ಅಂತ ಎಲ್ಲಾ ತಯಾರಿನೂ ಕೂಡ ಮಾಡ್ಕೊಂಡು ಬೊಕ್ಕೆ, ಹೂವಿನ ಬೊಕ್ಕೆ ಎಲ್ಲಾ ತಗೊಂಡು ಹೋಗ್ತಾರೆ. ಆಗ ಇವತ್ತು ನನ್ನ ಪ್ರೀತಿ ನನ್ನ ಒಪ್ಪಿಕೊಂಡೇ ಒಪ್ಕೊಂತಾರೆ ಅಂತ ಅನ್ನಿಸ್ತಿದೆ. ಭಾಗ್ಯ ಅವರು ಒಪ್ಪಿಕೊಂಡಿದ ತಕ್ಷಣನೇ ನಾನು ಆದಷ್ಟು ಬೇಗ ಮದ್ವೆ ಆಗ್ಬಿಡ್ಬೇಕು ಅಂತ ಆದಿ ಕನಸು ಕಾಣ್ತಾ ಇರ್ತಾರೆ. ಭಾಗ್ಯನ ಜೊತೆ ಮದ್ವೆ ಆಗೋ ತರ. ಆಗ ಬೆಟ್ಟದ ತುದಿಗೆ ಕರ್ಕೊಂಡು ಹೋದಾಗ ತುಂಬಾನೇ ಖುಷಿಯಾಗಿ ಎಷ್ಟು ಸುಂದರವಾಗಿದೆ ಈ ಜಾಗ ಅಂತ ಭಾಗ್ಯ ಹೇಳ್ತಾರೆ. ಆಗ ಏನೋ ಮಾತನಾಡಬೇಕು ಅಂತ ಕರ್ಕೊಂಡ್ ಬಂದ್ರಲ್ಲ ಆದಿ ಅವ್ರೆ, ಏನ್ ಮಾತನಾಡ್ಬೇಕು ಹೇಳಿ ಅಂತ ಭಾಗ್ಯ ಕೇಳ್ತಾಳೆ. ಆಗ ನೀವು ಏನೋ ಹೇಳ್ಬೇಕು ಅಂತ ಹೇಳ್ತಿದ್ರಿ, ಮುಖ್ಯವಾದ ವಿಷಯ ಅದೇನು ಹೇಳಿ ಅಂತ ಆದಿ ಕೇಳಿದಾಗ, ಇಲ್ಲ ನೀವೇ ಹೇಳಿ ಅಂತ ಭಾಗ್ಯ ಹೇಳ್ತಾರೆ. ಇಲ್ಲ ಮೊದಲು ನೀವೇ ಹೇಳ್ಬೇಕು, ನೀವೇ ಹೇಳಿ ಅಂತ ಆದಿ ಹೇಳ್ತಾರೆ. ಸರಿ ಆಯ್ತು, ನಾನು ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಮಾತನಾಡಬೇಕು. ಜೀವನದಲ್ಲಿ ಸಂಗಾತಿ ಅನ್ನೋರು ಇರಲೇಬೇಕು. ಯಾರು ಇಲ್ಲ ಅಂತ ಹೇಳಿದ್ರೆ ಜೀವನದಲ್ಲಿ ಒಬ್ಬಂಟಿ ಅಂತ ಅನ್ನಿಸ್ಬಿಡುತ್ತೆ. ಇವತ್ತು ನಮ್ಮ ಜೊತೆ ಎಲ್ಲರೂ ಇರಬಹುದು, ಆದರೆ ಮನೆಯವರು, ಅಪ್ಪ ಅಮ್ಮ, ಕುಟುಂಬದವರು ಎಲ್ಲರೂ ಇರಬಹುದು. ಆದರೆ ಮುಂದು ಒಂದ್ ಮುಂದೆ ಒಂದು ದಿನ ಸಂಗಾತಿ ಅನ್ನೋರು ಬೇಕಾಗುತ್ತೆ. ಯಾಕೆ ಅಂತಂದ್ರೆ ಕೊನೆವರೆಗೂ ಅವರೇನೆ ನಮ್ಮ ಜೊತೆ ಇರೋದು. ಅದಕ್ಕೆ ನಿಮಗೆ ನಿಮ್ಮ ಅಭಿಪ್ರಾಯ ಏನ್ ಅನ್ನಿಸ್ತಿದೆ, ನೀವು ಯಾಕೆ ಮದುವೆ ಆಗಬಾರದು ಅಂತ ಭಾಗ್ಯ ಕೇಳಿದ ತಕ್ಷಣನೇ ಆಗ ಆದಿ ಆಶ್ಚರ್ಯದಿಂದ ಈ ವಿಷಯದ ಬಗ್ಗೆ ಮಾತನಾಡಕ್ಕೆ ಬಂದಿದ್ದೀರಾ, ಇವರೇನಾದ್ರೂ ಇದನ್ನೇ ನನ್ನನ್ನೇ ಮದ್ವೆ ಆಗಿ ಅಂತ ಕೇಳಕ್ಕೆ ಬಂದಿದ್ದಾರೆ ಅಂತ ಆದಿ ಯೋಚನೆ ಮಾಡ್ತಿರ್ತಾರೆ. ಹಾಗೇನೆ ಶ್ರೇಷ್ಠ ಆಸ್ಪತ್ರೆಗೆ ತಾಂಡವ್ನ ಕರ್ಕೊಂಡ್ ಹೋದಾಗ ತಾಂಡವ್ ಏನು ಆಗಲ್ಲ, ಸಮಾಧಾನ ಮಾಡ್ಕೊ ಅಂತ ಹೇಳ್ತಾರೆ. ಆಗ ಮುಟ್ಬೇಡ ಶ್ರೇಷ್ಠ, ನನ್ನನ್ನ ನಿಜವಾಗ್ಲೂ ನಿನ್ನ ನೋಡಿದ್ರೆ ನನಗೆ ತುಂಬಾ ಕೋಪ ಬರ್ತಾ ಇದೆ, ನಿನ್ನ ಮುಖನೂ ನನಗೆ ತೋರಿಸ್ಬೇಡ, ಎಂತ ಕೆಲಸ ಮಾಡ್ಬಿಟ್ಟೆ ಅಲ್ಲ, ಗಂಡನ ಮೇಲೆ ಒಂದು ಸ್ವಲ್ಪನಾದ್ರೂ ಪ್ರೀತಿ ಅನ್ನೋದು ಬೇಡ್ವಾ, ಕಾಳಜಿ ಅನ್ನೋದು ಬೇಡ್ವಾ, ನಿನಗೆ ಮನೆ ದುಡ್ಡು ಆಸ್ತಿನೇ ಮುಖ್ಯ ಆಗೋಯ್ತಲ್ವಾ, ನನಗಿಂತ ನಿಜ ಹೇಳ್ತಾ ಇದ್ದೀನಿ, ಇದನ್ನೆಲ್ಲ ನೋಡ್ತಾ ಇದ್ರೆ ನಾನು ಯಾಕಾದ್ರೂ ನಿನ್ನ ಮದ್ವೆ ಆದ್ನೋ ಅಂತ ಅನ್ನಿಸ್ತಿದೆ. ನಿಜ ಹೇಳ್ಬೇಕು ಅಂದ್ರೆ ಭಾಗ್ಯ ನನ್ನನ್ನ ದೇವರ ತರ ನೋಡ್ತಾ ಇದ್ಲು, ನನ್ನ ವಿರುದ್ಧ ಯಾವತ್ತೂ ನಿಂತಿರಲಿಲ್ಲ. ಇವತ್ತು ನನಗೆ ಭಾಗ್ಯನ ಬೆಲೆ ಏನು ಅಂತ ಅರ್ಥ ಆಗ್ತಿದೆ. ತುಂಬಾ thanks ಭಾಗ್ಯಂಗೆ, ಭಾಗ್ಯ ಏನು, ಭಾಗ್ಯನ ಬೆಲೆ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ. ಇವತ್ತು ನಿನ್ನ ನನ್ನ ಸಂಬಂಧ ಮುಗ್ದೋಯ್ತು ಅನ್ಕೋ ಅಂತ ತಾಂಡವ್ ಹೇಳಿದ ತಕ್ಷಣನೇ ಆಗ ಶ್ರೇಷ್ಠಳಿಗೆ ತುಂಬಾನೇ ಗಾಬರಿ ಆಗುತ್ತೆ. ತಾಂಡವ್ ಏನು ಅಂತ ಮಾತನಾಡ್ತಿದ್ಯಾ ನೀನು, ಅಲ್ಲ ನೀನ್ ಯಾಕೆ ಈ ತರ ಎಲ್ಲ ಹೇಳ್ತಾ ಇದ್ಯಾ, ನೋಡು ಅರ್ಥ ಮಾಡ್ಕೋ, ನಾನು ಮಾಡ್ತಾ ಇರೋದು ನಮ್ಮ ಒಳ್ಳೇದಕ್ಕೆ ಅಂತ ಶ್ರೇಷ್ಠ ಹೇಳಿದ ತಕ್ಷಣನೇ ಮಾತ್ನಾಡ್ಬೇಡ, ಮುಟ್ಟಬೇಡ ಶ್ರೇಷ್ಠ, ನನ್ನನ್ನ ಇನ್ನೊಂದ್ಸಲಿ ಯಾವುದೇ ಕಾರಣಕ್ಕೂ ನಾನು ನಿನ್ ನಾನು ನಿನ್ನನ್ನ ಕ್ಷಮಿಸೋದಿಲ್ಲ, ಇನ್ಯಾವತ್ತಿದ್ರು ಭಾಗ್ಯನೇ ನನ್ನ ಜೀವನದಲ್ಲಿ ಎಲ್ಲಾನು ಅಂತ ತಾಂಡವ್ ಹೇಳಿದ ತಕ್ಷಣ ಶ್ರೇಷ್ಠಳಿಗೆ ತುಂಬಾನೇ ಟೆನ್ಷನ್ ಆಗುತ್ತೆ. ಏನೋ ಮಾಡಕ್ಕೆ ಹೋಗಿ ಇನ್ನೇನೋ ಎಡವಟ್ಟಾಯ್ತು ಅಲ್ಲ, ಅಂತ. ಆಗ ಈ ತಾಂಡವೇನೋ ಈ ತರ ಮಾತನಾಡ್ತಿದ್ದಾನೆ, ಅಲ್ಲ ಈ ಭಾಗ್ಯನೇ ಎಲ್ಲ ನನಗೆ ಅಂತ ಹೇಳ್ತಿದ್ದಾನೆ, ನಾನೇನು ಅಲ್ಲ, ನನ್ನ ಮುಖ ತೋರಿಸ್ಬೇಡ ಅಂತ ಹೇಳ್ತಿದ್ದಾನೆ, ನಾನ್ ಏನ್ ಮಾಡ್ಲಿ ಅಂತ ಟೆನ್ಷನ್ ಮಾಡ್ಕೊಂಡು ಶ್ರೇಷ್ಠ, ಅಲ್ಲ ಈ ಮನೆ ಸೈನ್ ಹಾಕಿ ಕೊಟ್ಟಿದ ತಕ್ಷಣನೇ ಹೇಗೋ ನಮ್ಮ ಜೀವನದಲ್ಲಿ ನಾವು ಆರಾಮವಾಗಿರಬಹುದು ಬಿಸ್ನೆಸ್ ಮಾಡ್ಕೊಂಡು ಅಂತ ಅನ್ಕೊಂಡೆ, ಅದಕ್ಕೆ ಇಷ್ಟೆಲ್ಲ ಪ್ಲಾನ್ ಮಾಡಿದ್ದು. ಈಗ ನೋಡಿದ್ರೆ ಈ ತಾಂಡವೇ ನನ್ನ ವಿರುದ್ಧ ನಿಂತ್ಕೊಂಡ್ಬಿಟ್ನಲ್ಲ, ಏನ್ ಮಾಡ್ಲಿ ನಾನು ಅಂತ ಟೆನ್ಷನ್ ಮಾಡ್ಕೊಂಡು ಶ್ರೇಷ್ಠ ಯೋಚನೆ ಮಾಡ್ತಿರ್ತಾರೆ. ಯಾವುದೇ ಕಾರಣಕ್ಕೂ ಈಗ ಕುಸುಮ ಅವರಿಗೆ ಫೋನ್ ಮಾಡೋದು ಬೇಡ, ಆಮೇಲೆ ಬೇಕಾದ್ರೆ ತಾಂಡವ್ ಸರಿ ಹೋದ ಮೇಲೆ ಅವನ ಹತ್ರ ಮಾತನಾಡಿ ಆಮೇಲೆ ಇದನ್ನ ಅವರ ಹತ್ರ ಮಾತನಾಡೋಣ ಅಂತ ಶ್ರೇಷ್ಠ ಅನ್ಕೊಂತಾ ಇರ್ತಾರೆ. ಹಾಗೇನೆ ಆಸ್ಪತ್ರೆಯಲ್ಲಿ ತಾಂಡವ್ಗೆ ಚಿಕಿತ್ಸೆ ಕೊಡ್ತಾರೆ. ಹಾಗೆ ಇಲ್ಲಿ ತಾಂಡವ್ ತುಂಬಾನೇ ಬೇಜಾರ್ ಮಾಡ್ಕೊಂಡು, ಭಾಗ್ಯ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅಂತ ಈಗ ಅನ್ನಿಸ್ತಿದೆ, ನನ್ನ ಜೀವನದಲ್ಲಿ ನಿನ್ನ ಕಳ್ಕೊಬಾರ್ದಾಗಿತ್ತು ನಾನು, ಈಗ ನನಗೆ ಅರ್ಥ ಆಗ್ತಿದೆ. ಅಮ್ಮ ಯಾವಾಗ್ಲೂ ಹೇಳ್ತಾ ಇದ್ರು, ಭಾಗ್ಯನ ಕಳ್ಕೊಂಡ್ಮೇಲೆ ಆ ಶ್ರೇಷ್ಠನ ಜೊತೆ ಹೋಗಿದ್ಯಾ ಅಲ್ವಾ, ಕೊನೆಗೆ ಆ ಶ್ರೇಷ್ಠ ನಿನ್ನ ಬೀದಿ ಪಾಲು ಮಾಡ್ತಾಳೆ, ನಿನಗೆ ಭಾಗ್ಯನ ಬೆಲೆ ಗೊತ್ತಾಗೇ ಗೊತ್ತಾಗುತ್ತೆ ಅಂತ ಹೇಳಿದ್ರು. ಅದೇ ತರನೇ ಆಗೋಯ್ತು. ಕೊನೆಗೂ ಆ ಶ್ರೇಷ್ಠ ನನಗೆ ಮೋಸ ಮಾಡ್ಬಿಟ್ಲು ಅಂತ ಕೋಪ ಮಾಡಿಕೊಂಡು, ಪ್ರೀತಿ ವಿಶ್ವಾಸ ಅನ್ನೋದಕ್ಕೆ ಬೆಲೆನೇ ಇಲ್ಲ ಈ ಶ್ರೇಷ್ಠನ ಹತ್ರ, ಇಷ್ಟು ದಿನ ಎಲ್ಲರೂ ಹೇಳಿದಾಗೆ ದುಡ್ಡಿಗೋಸ್ಕರನೇ ಇದ್ದಿದ್ದು ಅಂತ ತಾಂಡವ್ ಕೋಪ ಮಾಡ್ಕೊಂತಾರೆ. ನನ್ನ ಮನೆ ಹೋದ ಮೇಲೆ, ಕೆಲಸ ಎಲ್ಲಾನು ಹೋದ ಮೇಲೆ ಶ್ರೇಷ್ಠ ನನಗೆ ಮರ್ಯಾದೆನೆ ಕೊಡ್ತಾ ಇಲ್ಲ, ಅವಳು ಇಷ್ಟ ಬಂದಂಗೆ ನೋಡ್ಕೊಂತಾ ಇದ್ಲು, ಈಗೆಲ್ಲ ಅರ್ಥ ಆಗ್ತಿದೆ ನನಗೆ, ಎಲ್ಲರಿಗೂ ಅವಮಾನ ಮಾಡಿರುವಂತ ಈ ಶ್ರೇಷ್ಠ ಯಾವುದೇ ಕಾರಣಕ್ಕೂ ನನಗೆ ಬೇಕಾಗಿಲ್ಲ ಅಂತ ಕೋಪ ಮಾಡ್ಕೊಂಡು ತಾಂಡವ್ ಅನ್ಕೊಂತಾ ಇರ್ತಾರೆ. ಆಗ ಶ್ರೇಷ್ಠ ಹೋಗಿ, ತಾಂಡವ್ ನೀನು ಆರಾಮವಾಗಿದ್ಯಾ ಅಲ್ವಾ, ಈಗ ಮೊದಲು ನಾನು ನಿಮ್ಮ ಅಮ್ಮನಿಗೆ ಫೋನ್ ಮಾಡ್ತೀನಿ, ವಿಷಯ ಹೇಳ್ತೀನಿ, ಅವರು ಬಂದ ಮೇಲೆ ಬೇಕಾದ್ರೆ ಆಮೇಲೆ ಸೈನ್ ಹಾಕಿಸಿಕೊಳ್ಳೋಣ, ಹೇಗಿದೆ ನೋಡು ನನ್ನ ಪ್ಲಾನ್, ಕೆಲಸ ಮಾಡುತ್ತೆ, ಈಗ ಅವರು ಎದ್ದು ಬಿದ್ದು ಓಡಿ ಬರ್ತಾರೆ ನೋಡ್ತಾ ಇರು. ಈ ವಿಷಯ ಕೇಳಿದ ತಕ್ಷಣ ಅಂತ ಶ್ರೇಷ್ಠ ಹೇಳಿದ ತಕ್ಷಣನೇ ತಾಂಡವ್ ಶ್ರೇಷ್ಠನ ಕೆನ್ನೆಗೆ ಹೊಡಿತಾನೆ. ಇನ್ನೊಂದ್ಸಲ ಏನಾದ್ರೂ ನಮ್ಮ ಮನೆಯವರಿಗೆ ಫೋನ್ ಮಾಡ್ತೀನಿ ಅಂತ ಮಾತನಾಡಿದ್ರೆ ನಾನಂತೂ ಸುಮ್ನೆ ಇರೋದಿಲ್ಲ, ನಿನ್ನ ಬಣ್ಣ ಅವರ ಮುಂದೆನೆ ಬಯಲಾಗ್ಲಿ, ನಾನೇ ಫೋನ್ ಮಾಡಿ ಬರೋದಕ್ಕೆ ಹೇಳ್ತೀನಿ ಅಂತ ತಾಂಡವ್ ಹೇಳ್ತಾರೆ. ಆದ್ರೆ ಶ್ರೇಷ್ಠ ಈಗಾಗಲೇ ವಿಷಯವನ್ನ ಹೇಳಿರ್ತಾರೆ. ಆಗ ಕುಸುಮ ಮತ್ತೆ ಮನೆಯವರೆಲ್ಲರೂ ಕೂಡ ಟೆನ್ಷನ್ ಮಾಡ್ಕೊಂಡು ಆಸ್ಪತ್ರೆಗೆ ಅಂತ ಬರ್ತಾ ಇರ್ತಾರೆ. ತಾಂಡವ್ ನೀನೇನು ಹೇಳೋದು ಬೇಡ, ನಾನೇ ಈಗಾಗಲೇ ಫೋನ್ ಮಾಡಿ ಹೇಳಿದ್ದೀನಿ ಅಂತ ಶ್ರೇಷ್ಠ ಹೇಳ್ತಾಳೆ. ಆಗ ಯಾರನ್ನ ಹೇಳಿ ಕೇಳಿ ಕೆಲಸ ಮಾಡದೆ ನೀನು ನೋಡು, ಇಷ್ಟು ದಿನ ನಿನ್ನನ್ನ ನಾನು ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ದೆ, ನನಗೆ ಅರ್ಥನೇ ಆಗ್ತಾ ಇರ್ಲಿಲ್ಲ ನೀನು ಹೇಗೆ ನಡ್ಕೊಂಡ್ರು. ಆದ್ರೆ ಇವತ್ತು ನನಗೆ ಭಾಗ್ಯನ ಬೆಲೆ ಗೊತ್ತಾಗಿದೆ, ನೀನೇನು ಅಂತಾನೂ ಗೊತ್ತಾಗಿದೆ, ಇನ್ಯಾವುದೇ ಕಾರಣಕ್ಕೂ ನಾನು ನಿನ್ನ ಮಾತನ್ನ ನಿನ್ನ ಮಾತು ಸಹ ಕೇಳೋದಿಲ್ಲ ಅಂತ ಹೇಳಿ ನನ್ನ ಭಾಗ್ಯನ ಹತ್ರ ಹೋಗ್ತೀನಿ, ಭಾಗ್ಯನ ಹತ್ರ ಕ್ಷಮೆ ಕೇಳ್ತೀನಿ, ಭಾಗ್ಯ ನನ್ನ ಒಪ್ಪಿಕೊಂಡೇ ಒಪ್ಕೊಂತಾಳೆ ಅಂತ ತಾಂಡವ್ ಹೇಳಿದ ತಕ್ಷಣನೇ ಆಗ, ಹೇ ತಾಂಡವ್ ಏನಾಗಿದೆ ನಿನಗೆ, ನಾನು ಇಷ್ಟೆಲ್ಲ ಕಷ್ಟಪಟ್ಟು ಇಷ್ಟೆಲ್ಲ ಮಾಡ್ತಾ ಇದ್ದೀನಿ, ನೀನ್ ನೋಡಿದ್ರೆ ಅರ್ಧದಲ್ಲೇ ಹೋಗ್ತಾ ಇದೀಯಲ್ಲ, ನೋಡು ತಾಂಡವ್ ಈ ತರ ಎಲ್ಲ ಮಾಡಬೇಡ, ಅರ್ಥ ಮಾಡ್ಕೋ, ನಾವು ನಮ್ಮ ಒಳ್ಳೆಯದಕ್ಕೆ ಮಾಡ್ತಿರೋದು ಆ ಇದನ್ನೆಲ್ಲ ಅಂತ ಶ್ರೇಷ್ಠ ಹೇಳಿದಾಗ, ನೀನು ಮಾಡ್ತಾ ಇರೋದು ಆ ಮನೆಗೋಸ್ಕರ, ದುಡ್ಡಿಗೋಸ್ಕರ, ನಿನ್ನ ಜೀವನ ಚೆನ್ನಾಗಿರಲಿ ಅನ್ನೋದಕ್ಕೋಸ್ಕರ. ಆದ್ರೆ ಭಾಗ್ಯ ಇದುವರೆಗೂ ನನ್ನ ಹತ್ರ ಒಂದೇ ಒಂದು ರೂಪಾಯಿ ಕೂಡ ಅವಳು ಬೇಕು ಅಂತ ನಿರೀಕ್ಷೆ ಮಾಡಿಲ್ಲ, ಆದರೆ ನೀನು ಆ ತರ ಅಲ್ವೇ ಅಲ್ಲ.
ನಾನು ಭಾಗ್ಯನ ಹತ್ರ ಹೋಗ್ತೀನಿ ಅಂತ ತಾಂಡವ್ ಕೋಪ ಮಾಡಿಕೊಂಡು ಹೇಳಿ ಆಸ್ಪತ್ರೆಯಿಂದ ಹೊರಗೆ ಬರ್ತಾರೆ. ಆಗ ಶ್ರೇಷ್ಠ ಟೆನ್ಷನ್ ಮಾಡ್ಕೊಂಡು, ಏನಪ್ಪಾ ಮಾಡ್ಲಿ ನಾನಿವಾಗ, ಅಲ್ಲ ಈ ತಾಂಡವ್ ನೋಡಿದ್ರೆ ಈ ತರ ಹೇಳ್ತಿದ್ದಾನೆ, ಹಾಗಾದ್ರೆ ಈ ತಾಂಡವ್ಗೆ ನನ್ನ ಮೇಲೆ ಇಷ್ಟೊಂದು ಕೋಪ ಬಂದಿತ್ತಾ, ನಾನೇನಾದ್ರೂ ತಪ್ಪು ಮಾಡ್ಬಿಟ್ನಾ, ಈ ವಿಷಯನ ತಾಂಡವ್ ಹತ್ರ ಹೇಳ್ಬಿಟ್ಟೆ, ಮಾಡ್ಬಾರ್ದಾಗಿತ್ತು, ಮಾಡ್ಬೇಕಾಗಿತ್ತು, ಈಗ ನೋಡಿದ್ರೆ ದೊಡ್ಡ ಎಡವಟ್ಟು ಮಾಡ್ಕೊಂಡ್ಬಿಟ್ಟೆ, ಇಷ್ಟು ದಿನ ನನಗೆ ತಾಂಡವ್ ಪ್ರೀತಿಯಾದ್ರೂ ಸಿಕ್ತಿತ್ತು, ಆದ್ರೆ ಈಗ ಅದು ಇಲ್ಲದೆ ಇರೋ ತರ ಆಗೋಯ್ತಾ, ತಾಂಡವೇ ನನ್ನ ದೂರ ಮಾಡ್ಬಿಟ್ನಲ್ಲ ಅಂತ ಟೆನ್ಷನ್ ಮಾಡ್ಕೊಂಡು ಶ್ರೇಷ್ಠ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಹಾಗೆ ಆದಿ ಹತ್ರ ಮದ್ವೆ ವಿಷಯ ಹೇಳಿದ ತಕ್ಷಣನೇ ನೀವು ಮದ್ವೆ ಆಗ್ಲೇಬೇಕು ನೋಡಿ, ನೀವು ಎಷ್ಟು ದಿನ ಅಂತ ಇನ್ನೂ ಒಬ್ಬರೇ ಇರ್ತೀರಾ, ನಿಮ್ಮ ಜೀವನದಲ್ಲಿ ನೀವು ಮದ್ವೆ ಆಗಿ ಖುಷಿಯಾಗಿರಬೇಕು, ನಿಮ್ಮ ಮನೆಯವರ ಕನಸು ಕೂಡ ಅದೇನೆ ನೋಡಿ, ನನ್ನ ಮಾತಿಗೆ ಒಪ್ಪಿಕೊಂಡು ನೀವು ಮದ್ವೆ ಆಗ್ತೀರಾ ಅಂತ ನಾನು ನಂಬಿದ್ದೀನಿ, ದಯವಿಟ್ಟು ಮದ್ವೆ ಆಗ್ತೀರಾ ಅಲ್ವಾ ಅಂತ ಭಾಗ್ಯ ಕೇಳಿದ ತಕ್ಷಣನೇ ಆಗ ಆದಿ ಹತ್ರ, ಸರಿ ಭಾಗ್ಯ ಅವರೇ, ನೀವು ಹೇಳಿದ ಹಾಗೆ ನಿನ್ನ ಮಾ ನಿಮ್ಮ ಮಾತನ್ನ ಕೇಳ್ತೀನಿ, ಯಾಕೆಂತಂದ್ರೆ ನಿಮ್ಮ ಮಾತಿನ ಮೇಲೆ ಅಷ್ಟೊಂದು ಗೌರವ ಇದೆ ನನಗೆ, ನೀವು ಹೇಳಿದ್ದೆಲ್ಲ ಕೇಳ್ತೀನಿ, ನಾನು ಮದ್ವೆ ಆಗ್ತೀನಿ ಅಂತ ಆದಿ ಹೇಳಿದಾಗ ತುಂಬಾ ಖುಷಿ ಆಯ್ತು. ಆದಿ ಅವರೇ, ನೀವು ಒಪ್ಪಿಕೊಂಡಿದ್ದು ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ ನನಗೆ, ನಾನೇ ಮುಂದೆ ನಿಂತು ಎಲ್ಲ ಓಡಾಡಿ ಮದ್ವೆ ಮಾಡಿಸ್ತೀನಿ, ಆದಷ್ಟು ಬೇಗ ಹುಡುಗಿನ ಹುಡ್ಕೋಕೆ ಶುರು ಮಾಡಕ್ಕೆ ಹೇಳ್ತೀನಿ ನಿಮ್ಮ ಮನೆಯವರಿಗೆ ಅಂತ ಭಾಗ್ಯ ಹೇಳ್ತಾರೆ. ಭಾಗ್ಯ, ಅದಕ್ಕಿಂತ ಮುಖ್ಯವಾದ ವಿಷಯ ನಾನು ಹೇಳ್ಬೇಕು ಅಂತ ಆದಿ ಹೇಳಿ ಆಗ ಹೂನ ತಗೊಂಡು ಬರ್ತಾರೆ. ನೋಡಿ ಭಾಗ್ಯ ಅವರೇ, ನನ್ನ ಜೀವನದಲ್ಲಿ ನಾನು ಇದುವರೆಗೂ ಮದ್ವೆ ಆಗಬೇಕು, ನನ್ನ ಸಂಗಾತಿ ಹೀಗೆ ಇರಬೇಕು ಅಂತ ಯಾವತ್ತೂ ಅನ್ಕೊಂಡಿರಲಿಲ್ಲ. ಆದ್ರೆ ಹೋಗ್ತಾ ಹೋಗ್ತಾ ನಿಮ್ಮ ಮೇಲೆ ಅಷ್ಟೇ ಪ್ರೀತಿ ಶುರುವಾಯ್ತು ನನಗೆ. ಇದ್ರೆ ನಿಜವಾಗ್ಲೂ ಬಹಳ ಸಂಗಾತಿಯಾಗಿ ಈ ತರ ಇರಬೇಕು, ಹಾಗೆ ಈ ತರದ ಇದ್ರೆ ಜೀವನದಲ್ಲಿ ಖುಷಿಯಾಗಿರಬಹುದು ಅಂತ ಅನ್ಸೋಕೆ ಶುರುವಾಗಿದ್ದು ನಿಮ್ಮನ್ನ ನನ್ನ ನೋಡಿದ ತಕ್ಷಣ ಅನ್ನಿಸ್ತು. ಅದಕ್ಕೆ ಹೇಳ್ತಾ ಇದ್ದೀನಿ, ನನ್ನ ಜೀವನದಲ್ಲಿ ನೀವು ನನ್ನ ಬಹಳ ಸಂಗಾತಿಯಾಗಿ ಬಂದ್ರೆ ನಾನು ಖುಷಿಯಾಗಿರ್ತೀನಿ, ನಾನು ಮದುವೆ ಆಗ್ತೀನಿ. ಆದ್ರೆ ಹಸೆಮಣೆ ಮೇಲೆ ನನ್ನ ಜೊತೆ ನೀವು ಕುತ್ಕೋಬೇಕು, ಮದುಮಗಳಾಗಿ ನಾನು ನಿಮ್ಮ ಕುತ್ತಿಗೆಗೆ ತಾಳಿ ಕಟ್ಟಬೇಕು, ನೀವೇ ಮದುಮಗಳಾಗಿ ಬೇ ಮದುಮಗಳಾಗಿ ಬರಬೇಕು ಅಂತ ಆದಿ ಹೇಳಿದ ತಕ್ಷಣನೇ ಆಗ ತುಂಬಾನೇ ಗಾಬರಿ ಆಗುತ್ತೆ. ಏನ್ ಮಾತನಾಡ್ತಿದ್ದೀರಾ ಅಂತ ಟೆನ್ಷನ್ ಮಾಡ್ಕೊಂಡು ಏನು ಏನ್ ಹೇಳ್ತಿದ್ದೀರಾ ನೀವು ಅಂತ ಭಾಗ್ಯ ಕೇಳ್ತಾಳೆ. ಆಗ ಹೌದು, ನಾನು ನಿಮ್ಮನ್ನ ತುಂಬಾನೇ ಪ್ರೀತಿಸ್ತಾ ಇದ್ದೀನಿ, ದಯವಿಟ್ಟು ನಾನು ನನ್ನ ಪ್ರೀತಿನ ಒಪ್ಪಿಕೊಳ್ಳಿ ಭಾಗ್ಯ, ನಾನು ನೀವು ಜೊತೆಯಾಗಿದ್ರೆ ನಿಜವಾಗ್ಲೂ ನಮ್ಮ ಜೀವನ ಚೆನ್ನಾಗಿರುತ್ತೆ, ನನ್ನ ಬಗ್ಗೆ ನಿಮಗೆ ಗೊತ್ತು, ನಿಮ್ಮ ಬಗ್ಗೆ ನನಗೆ ಗೊತ್ತು, ನಮ್ಮ ಮನೆಯವರಿಗೂ ಎಲ್ಲ ಗೊತ್ತಿದೆ, ದಯವಿಟ್ಟು ಹೇಗಾದ್ರೂ ಮಾಡಿ ನನ್ನ ಪ್ರೀತಿನ ಒಪ್ಪಿಕೊಳ್ಳಿ ಭಾಗ್ಯ, ಇಲ್ಲ ಅಂತ ಹೇಳಬೇಡಿ, ನನಗೆ ಗೊತ್ತು ನಿಮಗೆ ಟೆನ್ಷನ್ ಆಗ್ತಿದೆ, ಏನು ಮಾತನಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಆದ್ರೆ ಸಮಯ ತಗೊಳ್ಳಿ, ಆದ್ರೆ ನನ್ನ ಪ್ರೀತಿನ ಮಾತ್ರ ಬೇಡ ಅನ್ಬೇಡಿ ಭಾಗ್ಯ ಅಂತ ಆದಿ ಹೇಳಿ ಮಂಡಿ ಹೂರಿ ಹೂ ಕೊಟ್ಟು ಪ್ರಪೋಸ್ ಮಾಡ್ತಾರೆ. ಆಗ ಭಾಗ್ಯ ಏನು ಮಾತನಾಡಬೇಕು ಅಂತ ಗೊತ್ತಾಗದೆ ಟೆನ್ಷನ್ ಆಗಿ, ಏನು ಮಾತನಾಡ್ತಿದ್ದೀರಾ ಆದಿ ಅವರೇ, ನಿಜವಾಗ್ಲೂ ಇದೆಲ್ಲ ನಿಜನ ಅಲ್ಲ, ಏನ್ ತಮಾಷೆ ಮಾಡ್ತಿದ್ದೀರಾ, ಇದೆಲ್ಲ ಆಗುವಂತ ವಿಷಯನ ಅಲ್ಲ, ನೀವು ನನ್ನ ಪ್ರೀತಿಸ್ತಿದ್ದೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಏನ್ ಮಾತನಾಡ್ತಿದ್ದೀರಾ ನೀವು ಅಂತ ಕೋಪ ಮಾಡ್ಕೊಂಡು ಭಾಗ್ಯ ಹೇಳಿದಾಗ, ನಿಜಾನೇ ಹೇಳ್ತಾ ಇದ್ದೀನಿ ಭಾಗ್ಯ, ನನ್ನ ಪ್ರೀತಿನ ಒಪ್ಕೊಂತೀರಾ ಅಲ್ವಾ, ಆ ನಂಬಿಕೆಯ ಮೇಲೆ ನಾನು ಇಷ್ಟೆಲ್ಲ ತಯಾರಿ ಮಾಡ್ಕೊಂಡು ಬಂದಿದ್ದೀನಿ, ದಯವಿಟ್ಟು ಒಪ್ಪಿಕೊಳ್ಳಿ ಅಂತ ಆಗ ಭಾಗ್ಯ ಹತ್ರ ಆದಿ ಹೇಳಿದ ತಕ್ಷಣನೇ ಭಾಗ್ಯಂಗೆ ತುಂಬಾನೇ ಟೆನ್ಷನ್ ಆಗಿ ಅಳೋಕೆ ಶುರು ಮಾಡ್ತಾರೆ. ತಾಂಡವ್ ಭಾಗ್ಯನ ಹೊಡ್ಕೊಂಡ್ ತಾಂಡವ್ ಭಾಗ್ಯನ ಹುಡುಕಿಕೊಂಡು ಮಾತನಾಡಕ್ಕೆ ಅಂತ ಬರ್ತಾರೆ. ಹಾಗೆ ಭಾಗ್ಯನ ಮದ್ವೆ ಆಗ್ತೀರಾ ಅಂತ ಆದಿ ಕೇಳ್ತಾರೆ. ಶ್ರೇಷ್ಠನ ಬಿಟ್ಟು ಭಾಗ್ಯ ಬೇಕು ಅಂತ ತಾಂಡವ್ ಬರ್ತಾರೆ. ಹೌದು ಸ್ನೇಹಿತರೆ, ಹೀಗೆ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೂ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.